ಇದು ವಿದ್ಯಾರಣ್ಯಪುರದ ನರಸಿಪುರ ಕೆರೆ. ಪ್ರತಿದಿನ ಈ ಕೆರೆಗೆ ನೂರಾರು ಜನ ವಾಕಿಂಗ್ಗೆ ಬರುತ್ತಾರೆ. ಅನೇಕ ಬಗೆಯ ಪಕ್ಷಿಗಳು ಈ ಕೆರೆಯಲ್ಲಿವೆ. ಈ ಕೆರೆಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಭಿವೃದ್ಧಿಪಡಿಸಿದರಂತೆ. ಆದರೆ ಇಲ್ಲಿ ಅಂತಹ ಅಭಿವೃದ್ಧಿ ಏನು ಕಂಡಿಲ್ಲ. ಪ್ರತಿದಿನ ಇಲ್ಲಿ ಮೂಗು ಮುಚ್ಚಿಕೊಂಡೇ ವಾಕಿಂಗ್ ಮಾಡಬೇಕು, ಅಷ್ಟು ಗಬ್ಬು ವಾಸನೆ ಬರ್ತಾ ಇದೆ.
ಇದು ಕೆರೆ ತುಂಬ ಜನ ಬರ್ತಿದ್ದಾರೆ. ಈ ವಿದ್ಯಾರಣ್ಯಪುರದಲ್ಲಿ ಇರೋದು ಇದೊಂದು ಒಳ್ಳೆ ಒಳ್ಳೆ ಕೆರೆ. ಹಾಗಾಗಿ ಇಲ್ಲಿ ತುಂಬ ಜನ ಬೆಳಿಗ್ಗೆ ಬಂದು ವಾಕ್ ಮಾಡ್ತಾರೆ. ಸೀನಿಯರ್ ಸಿಟಿಜನ್ಸ್ ಇದ್ದಾರೆ, ಎಲ್ಲ ಚೆನ್ನಾಗಿದೆ. ಬಟ್ ಏನಂದರೆ ಸ್ವಲ್ಪ ನೀಟ್ನೆಸ್ ಇಲ್ಲ ಈ ಕೆರೆ. ಈ ಮೋರಿಗೆ ತುಂಬ ಬೇರೆ ಕಡೆಯಿಂದ ಈ ಬ್ಲಡ್ ಎಲ್ಲ ಬರ್ತಾಯಿದೆ. ಇಲ್ಲ ದನ ಕೊಯ್ತಾ ಇದ್ದಾರಲ್ಲ, ಅಲ್ಲಿ ತುಂಬ ಬ್ಲಡ್ ಬರುತ್ತೆ. ಆಮೇಲೆ ತುಂಬ ಗಲೀಜೆಲ್ಲ ಬಂದು ಸೇರ್ಕೊಳ್ತದೆ. ಆ ಕಡೆ ತುಂಬ ಜನ ರೆಸಿಡೆನ್ಸ್ ಇದ್ದಾರೆ ಆ ಕೆರೆ ಪಕ್ಕ, ಅವರಿಗೆಲ್ಲ ತುಂಬ ತೊಂದರೆ ಆಗುತ್ತೆ. ಆಮೇಲೆ ಈವನ್ ಇಲ್ಲಿ ಓಡಾಡೋಂಥವ್ರಿಗೂ ತುಂಬ ಸ್ಮೆಲ್ ಬರ್ತಾಯಿದೆ. ಇದನ್ನು ಆಮೇಲೆ ಹೂಳೆಚ್ಚಬೇಕು, ತುಂಬ ಇದಿದೆ, ಇದರಿಂದ ತುಂಬ ಗಲೀಜಾಗಿದೆ. ದಯಮಾಡಿ ಇದನ್ನು ಯಾರಾದ್ರೂ ಇದು ಮಾಡಿಕೊಂಡು ಕನ್ಸಿಡರ್ ಮಾಡಿ, ದಯಮಾಡಿ ನಾಗರಿಕರಿಗೆ ತುಂಬ ಒಳ್ಳೇದು ಮಾಡಿಕೊಡಿ ಇಲ್ಲಿ. ಯಾಕಂದರೆ ಇದು ತುಂಬ ಒಳ್ಳೆ ಕೆರೆ, ತುಂಬ ಹಾಳಾಗ್ತಿದೆ. ದಯಮಾಡಿ ಇದನ್ನು ಯಾರಾದ್ರೂ ನಿಮ್ಮ ಗಮನಕ್ಕೆ ತಗೊಂಬಂದು ನೀವು ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ಮಾತಾಡಿ ನಮ್ಮ ದಯಮುಗಿದು ಕೈ ಮುಗಿದು ಕೇಳ್ಕೊಳ್ತೀವಿ, ಇದನ್ನೊಂದು ಸರಿ ಮಾಡಿಸ್ಕೊಡಿ ಸರ್.
ಇದೀಗ ಈ ಕೆರೆಗೆ ರಕ್ತ ಹರಿದು ಬರುತ್ತಿದೆ ಎಂದರೆ ನಂಬೋದಕ್ಕೆ ಕಷ್ಟ, ಆದರೆ ಇದು ನಿಜ. ಪ್ರತಿ ಭಾನುವಾರ ಬೆಳಗಿನ ಜಾವ 4 ಗಂಟೆಗೆ ಶುರುವಾದರೆ ಇಡೀ ದಿನ ಈ ಕೆರೆಗೆ ರಕ್ತ ಹರಿದು ಬರುತ್ತೆ.
ಸುಮಾರು ವರ್ಷದಿಂದ ನಾನು ಇಲ್ಲಿ ವಾಕಿಂಗ್ ಬರ್ತಾ ಇದ್ದೀನಿ. ಆದರೆ ಈ ಲೇಕಲ್ಲಿ ಬಂದ್ಬಿಟ್ಟು ಏನಾಗಿದೆ, ನರಸೀಪುರ ಲೇಕ್ ಇದು, ನರಸೀಪುರ ಲೇಕು. ಇಲ್ಲಿ ಮೇಲಿಂದ ಬೆಟ್ಟಹಳ್ಳಿಯಿಂದ ನೀರು ಬರ್ತದೆ, ಆ MS ಪಾಳ್ಯದಿಂದ ನೀರು ಬರ್ತದೆ. ಆ ಲೇಕಲ್ಲಿ ಬಂದ್ಬಿಟ್ಟು ಕೆಂಪಗೆ ನೀರು ಬರ್ತದೆ ಡೈಲಿ, ಸುಮಾರು ವರ್ಷದಿಂದ ಬರ್ತಾಯಿದೆ. ನಾವು ಸುಮಾರು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆಮೇಲೆ ಅದನ್ನು ಸರ್ವೆ ಮಾಡಿದ್ಕೆ ಬ್ಲಡ್ಡು ಅದು ನೈಟು 3 ಗಂಟೆಗೆ ಹೊಡಿತಾರೆ, ಶನಿವಾರ ನೈಟು. ಭಾನುವಾರ ಬೆಳಿಗ್ಗೆ ಸುಮಾರು ಹರಿದು ಕೆರೆಗೆಲ್ಲ ಹೋಗ್ತಾಯಿದೆ. ಅದೇನಾಗಿದೆ ಅಂದರೆ ಬೋರ್ವೆಲ್ ಸುತ್ತಮುತ್ತಲು ಬೋರ್ವೆಲ್ಗಳಿದೆ, ಬೋರ್ವೆಲ್ಗೆಲ್ಲ ನೀರು ಹೋಗ್ತಾಯಿದೆ, ಗಲೀಜು ನೀರುಗಳು. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟವರು ಇದಕ್ಕೆ ಸ್ಪಂದಿಸ್ಬೇಕಂತ ನನ್ನ ಕಳಕಳಿ ಮನವಿ.
ಅಷ್ಟಕ್ಕೂ ಈ ರಕ್ತ ಎಲ್ಲಿಂದ ಬರುತ್ತಿದೆ ಎಂದು ಸಾರ್ವಜನಿಕರಿಗೆ ಪ್ರಶ್ನಿಸಿದಾಗ ಅವರು ಕೊಟ್ಟ ಉತ್ತರ ಹೀಗಿತ್ತು.
ಇಲ್ಲಿ ಸುಮಾರು ನಾವು ಒಂದು 20-22 ಇಯರ್ಸಿಂದ ವಾಕ್ ಮಾಡ್ತೀವಿ ಈ ಲೇಕಲ್ಲಿ. ಬಟ್ ಲಾಸ್ಟ್ 8 ಮಂತ್ಸಿಂದನೂ ಸುಮಾರಾಗಿ ಸಂಡೇ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಒಂದು 5, 5:30 ಹಂಗೆ. Throughout day it will be flowing. ಯಾವುದು ಬ್ಲಡ್ಡು ಕಂಪ್ಲೀಟ್ ಅದು ಓವರ್ಫ್ಲೋ ಆಗಿ ಲೇಕ್ಗೂ ಹೋಗ್ತಾ ಇದೆ. ಲೇಕ್ ಹೋಗಿದ್ರೆ ಅಪ್ ಟು ಮಂಡೇ ಈವ್ನಿಂಗ್ವರೆಗೂ ಗಬ್ಬು ವಾಸನೆ ಹೊಡಿತಾ ಇರುತ್ತೆ. ಇದ್ರ ಬಗ್ಗೆ ಯಾರೂ ಸ್ಪಂದಿಸ್ತಾ ಇಲ್ಲ, ಯಾರೂ ಅಫಿಷಿಯಲ್ಸ್ ಆಗಲಿ ಯಾರೂ ಇದ್ರ ಬಗ್ಗೆ ಏನು ಆ್ಯಕ್ಷನ್ ತೊಗೊಂಡಿಲ್ಲ ಇಷ್ಟವರೆಗೂ. ಬಟ್ ಬೇಕಂದರೆ ಇವತ್ತು ಸ್ಯಾಟರ್ಡೆ ಸಿಚುವೇಶನ್ ನೋಡ್ಕೊಳ್ಳಿ, ನಾಳೆ ಬೆಳಗ್ಗೆ ಬಂದು ನೀವು ಎಗೇನ್ ವೀಡಿಯೋ ತೊಗೊಳ್ಳಿ, ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಕೇಳಿದ್ರಲ್ಲ, ಈ ರಕ್ತ ವಿದ್ಯಾರಣ್ಯಪುರದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿರುವ ಎಂಎಸ್ ಪಾಳ್ಯದಿಂದ ಬರುತ್ತಿದೆಯಂತೆ. 2 ಕಿಲೋಮೀಟರ್ನಿಂದ ರಕ್ತ ಹರಿದು ಬರುತ್ತಿದೆ ಎಂದರೆ ಇನ್ನು ಇಲ್ಲಿ ಎಷ್ಟು ಪ್ರಾಣಿಗಳ ಬಲಿಯಾಗುತ್ತಿದೆ ಎಂದು ನೀವೇ ಯೋಚಿಸಿ. ಅನೇಕ ತಿಂಗಳಿಂದ ಈ ರಕ್ತ ಕೆರೆಗೆ ಹರಿದು ಬರುತ್ತಿದೆಯಂತೆ. ಇದರ ಬಗ್ಗೆ ಸಾರ್ವಜನಿಕರು ಅಧಿಕಾರಿಗಳಿಗೆ ಹಾಗೂ ಸ್ಥಳೀಯ ರಾಜಕಾರಣಿಗಳಿಗೆ ದೂರು ಕೊಟ್ಟರೂ ಏನೂ ಪ್ರಯೋಜನವಾಗಿಲ್ಲ ಎಂದು ದೂರುತ್ತಾರೆ.
ಸುಮಾರು ದಿನದಿಂದ ಸರ್, ನಾನು ನೋಡಿ ಒಂದು 8-10 ತಿಂಗಳಿಂದ ಓದ್ತಾ ಇದೆ.
5-6 ತಿಂಗಳು, 5 ತಿಂಗಳಿಂದ. ಮುಂಚೆ ಇರಲಿಲ್ಲ ಇದನ್ನು, ಈ ಪ್ರಾಬ್ಲಮ್
8-10 ತಿಂಗಳಿಂದ ಬರ್ತಾ ಇದೆ ಇದು. ಅದ್ರ ಹಿಂದೆನೂ ಹೋಗ್ತಾ ಇರ್ಬೋದು ಸರ್.
ಯಾರಿಲ್ಲ, ಯಾರು.
ಈಗವರೆಗೂ ಯಾರೂ ಅಟೆಂಡ್ ಮಾಡಲಿಲ್ಲ. ಇಲ್ಲಿ ಹಿರಿಯ ನಾಗರಿಕಿಂದ ಒಂದು ಲೆಟ್ರ್ ಹೋಗಿದೆ ಎನ್ವೈರ್ಮೆಂಟ್ಗೆ, ಅವರು ಸ್ಪಂದಿಸಿಲ್ಲ.
ವಿದ್ಯಾರಣ್ಯಪುರ ಹಾಗೂ ಅಕ್ಕಪಕ್ಕದ ಸಾರ್ವಜನಿಕರು ಇದರ ಬಗ್ಗೆ ಧ್ವನಿ ಎತ್ತದೇ ಇರುವುದು ಶೋಚನೀಯ. ಕೇವಲ ಈ ಕೆರೆಗೆ ಬರುವ ಕೆಲ ಜನರು ಮಾತ್ರ ಇದರ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ನಿಂತರೆ ಇಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಇನ್ನು ಈ ಕೆರೆಯ ಸುತ್ತಮುತ್ತ ಅನೇಕ ಬಡಾವಣೆಗಳಿದ್ದು ಈ ಕೆರೆಯಿಂದ ಬರುವ ಕೆಟ್ಟ ವಾಸನೆಗೆ ಬೇಸತ್ತು ಹೋಗಿದ್ದಾರೆ.
ಇದ್ರ ಬಗ್ಗೆ ಯಾರನ್ನಾಗಲಿ ಅಫಿಷಿಯಲ್ಸ್ ಆಗಲಿ ಯಾರನ್ನಾಗಲಿ ಸೂಕ್ತವಾದ ಕ್ರಮ ತಗೊಂಡು ಇದನ್ನ ಈ ಕೆರೆನ ಉಳಿಸ್ಕೊಳ್ಳಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸುಮಾರು ಒಂದು 700-800 ಹೌಸಸ್ ಇದೆ ಡೌನ್ the line, ಅವರೆಲ್ಲರೂ ಸಫರ್ ಪಡಬೇಕಾಗುತ್ತೆ. ಆ್ಯಸ್ it is smelling. ಇನ್ನೊಂದು 5-6 ತಿಂಗಳು ಹಿಂಗೆ ಬಿಟ್ಟರೆ ಇಲ್ಲಿ ವಾಸ ಮಾಡೋಕ್ಕಾಗೋದಿಲ್ಲ. ಅದನ್ನು ಯಾರನ್ನಾಗಲಿ ಸೂಕ್ತ ಕ್ರಮ ತಗೊಂಡು BBMP officials ಆಗಲಿ ಯಾರನ್ನಾಗಲಿ ಇದನ್ನು ಒಂದು ಸರ್ವೆ ಮಾಡಿಬಿಟ್ಟು ಎಲ್ಲಿಂದ ಯಾಕೆ ಇದು ಎಲ್ಲಿ ಬರ್ತಾ ಇದೆ ಅಂತ ಅನ್ನೋದು ಸ್ವಲ್ಪ ನೋಡಿಬಿಟ್ಟು ದಯವಿಟ್ಟು ಇದನ್ನು ಒಂದು ಇನ್ವೆಸ್ಟಿಗೇಟ್ ಮಾಡಿಬಿಟ್ಟು ಈ ಒಂದು ಇದನ್ನು ಸ್ಟಾಪ್ ಮಾಡಬೇಕಂತ ನಾವು ಕೋರ್ತಾ ಇದ್ದೀವಿ.
ಕೆರೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿರುವ ಬೋರ್ವೆಲ್ಗಳಲ್ಲಿಯೂ ಕೂಡ ಈ ರಕ್ತದ ಕಲೆ ಕಂಡು ಬಂದಿದೆ ಎಂದು ಸ್ಥಳೀಯರು ದೂರುತ್ತಾರೆ.
ಪ್ರಾಬ್ಲಮ್ ಇಲ್ಲಿ ಬ್ಲಡ್ ಬರ್ತದೆ ಸಂಡೇ ಸಂಡೇ. ಬೋರಿಂದ ಬೋರಿದೆ, ಆಮೇಲೆ ಇದು ಸಂಪಿದೆ, ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಎಲ್ಲ ಕಡೆ ಕೆರೆ ಇದೆ, ಬೊಮ್ಮಸಂದ್ರ ಕೆರೆಯೂ ಇದೆ. ಅದರಿಂದ ಇದು ಎಲ್ಲರಿಗೂ ತೊಂದರೆ ಆಗ್ತಾಯಿದೆ ಸರ್ ಅದು.
ಇನ್ನಾದರೂ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಸಾರ್ವಜನಿಕರು ಹೋರಾಟಕ್ಕೆ ಮುಂದಾಗುವುದು ಖಂಡಿತ.